ಹೆಣ್ಮಕ್ಳಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಕೆಲವೊಂದು ಪ್ರಾಬ್ಲಮ್ ಆಗೋದಾದ್ರೆ ಈಸ್ಟ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ವೈಟ್ ಡಿಸ್ಚಾರ್ಜ್ ಆಗುವಂಥದ್ದು, ಇಚ್ಚಿಂಗ್ ಬರುವಂಥದ್ದು, ಮಂತ್ಲಿ ಸೈಕಲ್ ಅಲ್ಲಿ ಪ್ರಾಬ್ಲಮ್ ಆಗೋದು. ನೀವು ಪ್ರಾಪರ್ ಎಕ್ಸಸೈಸ್, ಯೋಗಾಭ್ಯಾಸ ಮಾಡಬೇಕು. ಹಲಾಸನ, ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ ಇವೆಲ್ಲ ಲೇಡೀಸಿಗೆ ವರ ಇದ್ದ ಹಾಗೆ. ಗರಿಕೆ ಹುಲ್ಲಿನ ಜ್ಯೂಸ್ ಆಗಿರ್ಬೋದು, ನಾಚಿಕೆ ಮುಳ್ಳಿನ ರಸ ಆಗಿರ್ಬೋದು, ತೆಂಗಿನ ಫ್ಲವರ್ ಇಂದ ಮಾಡಿದಂಥ ಜ್ಯೂಸ್ ಆಗಿರ್ಬೋದು. ಓವರ್ ಬ್ಲೀಡಿಂಗ್ ಆಗ್ತಾ ಇರೋರಿಗೆ ನ್ಯಾಚುರಲ್ ಆಗಿ ಸರಿ ಮಾಡ್ಕೋಬಹುದು. ಎಲ್ರಿಗೂ ನಮಸ್ಕಾರ, ನಾ Dr Latha shekhar. ಹೆಣ್ಮಕ್ಳಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ ಕೆಲವೊಂದು ಪ್ರಾಬ್ಲಮ್ ಆಗೋದಾದ್ರೆ, ಇನ್ನು ಕೆಲವರಿಗೆ ಕ್ಲೆನ್ಲಿನೆಸ್ ಅಲ್ಲಿ ಪ್ರಾಬ್ಲಮ್ ಆಗೋದ್ರಿಂದ ಮತ್ತೆ ಈಸ್ಟ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಸೊ ಅದರಿಂದ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಅಂದರೆ ವೈಟ್ ಡಿಸ್ಚಾರ್ಜ್ ಆಗುವಂಥದ್ದು, ಇಚ್ಚಿಂಗ್ ಬರುವಂಥದ್ದು, ಮಂತ್ಲಿ ಸೈಕಲಲ್ಲಿ ಪ್ರಾಬ್ಲಮ್ ಆಗೋದು. ಸೊ ಇದನ್ನು ನ್ಯಾಚುರಲ್ ಆಗಿ ಹೇಗೆ ಸರಿ ಮಾಡ್ಕೊಳ್ಳೋದು? ಫಸ್ಟ್ ನಿಮಗೆ ಬೇಕಾಗಿರೋದು ಎಕ್ಸಸೈಸ್. ನೀವು ಪ್ರಾಪರ್ ಎಕ್ಸಸೈಸ್, ಯೋಗಾಭ್ಯಾಸ ಮಾಡಬೇಕು. ಅದರಲ್ಲೂ ಹಲಾಸನ ಮತ್ತು ಬದ್ಧ ಕೋಣಾಸನ, ಉಪವಿಷ್ಟ ಕೋಣಾಸನ ಇವೆಲ್ಲ ಲೇಡೀಸಿಗೆ ವರ ಇದ್ದ ಹಾಗೆ. ಸೊ ಇದ್ರ ಜೊತೆಗೆ ಕೆಲವೊಂದು ಡಯಟ್ ಮಾಡಬೇಕು. ಈಗ ಬ್ಲೀಡಿಂಗ್ ವಿಷಯದಲ್ಲಿ ಏನೇ ತೊಂದರೆ ಆದರೂ ನ್ಯಾಚುರಲ್ ಆಗಿ ಸರಿ ಮಾಡ್ಕೋಬೋದು. ಸೊ ಅದರಲ್ಲಿ ಕೆಲವೊಬ್ಬರಿಗೆ ಏನು ಪ್ರಾಬ್ಲಮ್ ಇರುತ್ತೆ ನೋಡಿಕೊಂಡು, ಈಗ ಗರಿಕೆ ಹುಲ್ಲಿನ ಜ್ಯೂಸ್ ಆಗಿರ್ಬೋದು, ನಾಚಿಕೆ ಮುಳ್ಳಿನ ರಸ ಆಗಿರ್ಬೋದು, ತೆಂಗಿನ ಫ್ಲವರಿಂದ ಮಾಡಿದಂಥ ಜ್ಯೂಸ್ ಆಗಿರ್ಬೋದು ಓವರ್ ಬ್ಲೀಡಿಂಗ್ ಆಗ್ತಾ ಇರೋರಿಗೆ. ಇನ್ನು ಸಿಸ್ಟ್ ಆಗಿದ್ರೆ, ಫೈಬ್ರಾಯ್ಡ್ ಆಗಿದ್ರೆ ಅದಕ್ಕೆ ಕೆಲವೊಂದು ಗಿಡಮೂಲಿಕೆಗಳ ಕಷಾಯದ ಜೊತೆಗೆ ನೀವು ಡಯಟ್ ಫಾಲೋ ಮಾಡಬೇಕು. ಆಗ ನ್ಯಾಚುರಲ್ ಆಗಿ ನಿಮ್ಗೊಂದು 3-4 ಮಂತ್ಸಲ್ಲಿ ಕರಗುತ್ತೆ ಹೊರತು ಯಾವುದೇ ರೀತಿ ಆಪ್ರೇಷನ್ ಖಂಡಿತ ಅಗತ್ಯ ಇಲ್ಲ. ಮತ್ತು ಇಚ್ಚಿಂಗ್ ಎಲ್ಲ ತುಂಬ ಆದರೆ ಅಡಿಗೆ ಸೋಡಾ ಅಥವಾ ಕಹಿ ಬೇವಿನ ಸೊಪ್ಪಿನ ರಸ ಅಂಥದ್ದನ್ನು ಅಲ್ಲಿ ವಾಶ್ ಮಾಡಿ ಕ್ಲೆನ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡಬೇಕು. ಸೊ ಈ ಥರ ನ್ಯಾಚುರಲ್ ವೇನಲ್ಲಿ ಬೇಕಾದಷ್ಟು ಟೆಕ್ನಿಕ್ ಇರುತ್ತೆ. ಸೊ ಆ ಥರ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.